ಕೊರಟಗೆರೆ ತಾಲೂಕಿನ ತೋವಿನಕೆರೆಯಲ್ಲಿ ಶನಿ ಮಹಾತ್ಮ ಮತ್ತು ಉಮಾಮಹೇಶ್ವರ ಸ್ವಾಮಿ jatra mohatsava. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಶ್ರೀ ಬೂದಿಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಕಲ್ಯಾಣಾರ್ಥವಾಗಿ ದೇವರುಗಳ ಜಾತ್ರಾ ಮಹೋತ್ಸವವನ್ನು ತೋವಿನಕೆರೆಯ ಜನಾರ್ದನ ತೋಪಿನಲ್ಲಿರುವ ದೇವಸ್ಥಾನದಲ್ಲಿ ಬಹಳ ವಿಶೇಷವಾಗಿ ಆಚರಿಸಲಾಯಿತು. ಹೋಮ ಹವನಗಳ ಮೂಲಕ ರುದ್ರಾಭಿಷೇಕ, ಕುಂಭಾಭಿಷೇಕ, ಮಹಾಮಂಗಳಾರತಿಯೊಂದಿಗೆ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಸಹ ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವೂ ಸಹ ಜರುಗಿತು. ತೋವಿನಕೆರೆ ಮತ್ತು ಸೂರ್ಯನಹಳ್ಳಿಯ ರಾಜಬೀದಿಗಳಲ್ಲಿ ಬೆಳ್ಳಿರಥದಲ್ಲಿ ಸ್ವಾಮಿಯನ್ನ ಪೂಜಿಸುತ್ತಾ ಭದ್ರಕಾಳಿ ಕುಣಿತ, ವೀರಗಾಸೆ, ನಂದಿಧ್ವಜಗಳನ್ನು ಕುಣಿಸುತ್ತಾ ಭಕ್ತಾದಿಗಳು ಭಕ್ತಿಯಲ್ಲಿ ಪರವಶಗೊಂಡ್ರು. ಇನ್ನು ಈ ಸಂದರ್ಭದಲ್ಲಿ ತೋವಿನಕೆರೆಯ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಸಹ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು. ಹಾಗೆ ಈ ಜಾತ್ರೆಯು ಮಲ್ಲಿಕಾರ್ಜುನ ಶಾಸ್ತ್ರಿಗಳ ಸಾರಥ್ಯದಲ್ಲಿ ಮತ್ತು ಭಕ್ತಾದಿಗಳ ತನು ಮನ ಧನದಿಂದ ಸಹಾಯದಿಂದ ಜರುಗಿತು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಶ್ರೀ ಶನೇಶ್ವರ ಸ್ವಾಮಿ ಮತ್ತು ಉಮಾಮಹೇಶ್ವರ ಪ್ರತಿ ವರ್ಷದಂತೆ jatra mohatsava ಅತ್ಯಂತ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಅರ್ಚಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಶಾಸ್ತ್ರಿಗಳವರ ಒಂದು ನೇತೃತ್ವದಲ್ಲಿ ಈಗಾಗಲೇ ಬೆಳಗಿನ ಪ್ರಾತಃ ಕಾಲದಿಂದ ಕಳಶಾದಿ ಪೂಜೆಗಳನ್ನ ಹೋಮ ಹವನಗಳೊಂದಿಗೆ ಮಹಾಮಂಗಳಾರತಿ ನೆರವೇರಿದೆ. ಎಲ್ಲ ಭಕ್ತರ ಸಹಕಾರದೊಂದಿಗೆ ಪ್ರತಿ ವರ್ಷವೂ ಈ ಒಂದು jatra mohatsava ಅತ್ಯಂತ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಮನುಷ್ಯನಲ್ಲಿ ಮನಸ್ಸಿನ ಕಲ್ಮಶಗಳು ದೂರವಾಗಲಿಕ್ಕೆ, ಮನಸ್ಸು ಪರಿಶುದ್ಧವಾಗಲಿಕ್ಕೆ ನಾವೆಲ್ಲರೂ ಆ ಶುದ್ಧವನ್ನು ಮಾಡಿಕೊಳ್ಳುವಂತ ಒಂದು ಜಾಗ ಯಾವುದು ಅಂತ ಹೇಳಿ ಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳು, ದೇವಾಲಯ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಶನೇಶ್ವರ ಸ್ವಾಮಿಯ ಮತ್ತು ಉಮಾಮಹೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಹಲವಾರು ಭಕ್ತರು ಭಾಗಿಯಾಗಿ ನಿನ್ನೆಯಿಂದಲೂ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಪಾವನ ಪುನೀತರಾಗಿದ್ದಾರೆ. ನಮಗೆ ಭಗವಂತನ ಕೃಪೆ ಆಗಬೇಕು, ಭಗವಂತನ ಆಶೀರ್ವಾದ ಸಿಗಬೇಕು ಅನ್ನುವಂತ ಒಂದು ಕಾರಣಕ್ಕಾಗಿ ನಾವೆಲ್ಲರೂ ದೇವರನ್ನ ಆರಾಧನೆ ಮಾಡ್ತೇವೆ, ಅರ್ಚನೆ ಮಾಡ್ತೇವೆ, ಅರ್ಪಣೆಯನ್ನ ಮಾಡ್ತೇವೆ. ಅದರ ಜೊತೆಯಲ್ಲಿ ಭಕ್ತರು ನಮ್ಮ ಮನಸ್ಸು ಪರಿಶುದ್ಧವಾಗಿದ್ರೆ ದೇವರು ಖಂಡಿತವಾಗಿ ಆಶೀರ್ವಾದ ಮಾಡ್ತಾನೆ. ಮನಸ್ಸು ಶುದ್ಧವಾಗಿ ಇಟ್ಕೊಳ್ಬೇಕು. ಮನಸ್ಸಿನಲ್ಲಿ ಯಾವುದೇ ಕಲ್ಮಶ ಇರಬಾರದು, ಯಾವುದೇ ದೋಷಗಳು, ವ್ಯಕ್ತಿಗಳ ದ್ವೇಷಗಳು, ಯಾವುದೇ ನೋವನ್ನು ಮಾಡ್ತಕ್ಕಂಥ ಮನೋಭಾವನೆ, ಕೆಟ್ಟ ಭಾವನೆಗಳನ್ನ ಇರಲಾರದ ರೀತಿ ಒಳಗೆ ನಮ್ಮ ಮನಸ್ಸನ್ನ ಬೆಳೆಸಿಕೊಳ್ಬೇಕು. ಅಂದಾಗ ದೇವರಿಗೆ ಅತ್ಯಂತ ಸಂತೋಷವಾಗುತ್ತೆ ಅನ್ನುವಂಥ ಮಾತನ್ನ ಸಂದರ್ಭದಲ್ಲಿ ತಿಳಿಸಿ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಬೂದಿ ಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಇವತ್ತು ಶ್ರೀ ಶನೇಶ್ವರ ಸ್ವಾಮಿ ಹಾಗೂ ಉಮಾಮಹೇಶ್ವರ ಸ್ವಾಮಿಗೆ ವಿಜೃಂಭಣೆಯಿಂದ jatra mohatsava ಜರುಗಿದ್ದು, ಎಲ್ಲ ಸದ್ಭಕ್ತಾದಿಗಳು ಬಂದು ಸ್ವಾಮಿಯ ಆಶೀರ್ವಾದವನ್ನ ಪಡೆದುಕೊಂಡು ಈಗ ಕೆಲವೇ ಕ್ಷಣಗಳಲ್ಲಿ ಶ್ರೀ ಸ್ವಾಮಿಯ ಉತ್ಸವ ಆರಂಭವಾಗಿದೆ. ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿಯ ಕುಣಿತದೊಂದಿಗೆ ವಿಜೃಂಭಣೆಯಿಂದ ನಡೀತಾ ಇದೆ.
ಜನಾರ್ದನ ತೋಪು ಇಲ್ಲಿ ಆ, ವಿಶೇಷವಾಗಿ ಎರಡು ದಿನಗಳ ಕಾಲ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಆ, ಹೋಮ ಹವನ ಮತ್ತು ಈ ದಿನ ಹನ್ನೆರಡನೇ ತಾರೀಕು ತೋವಿನಕೆರೆ ಮತ್ತು ಸೂರ್ಯನಹಳ್ಳಿಯಲ್ಲಿ ಆ, ಸ್ವಾಮಿಯ ಉತ್ಸವಾದಿ ಕಾರ್ಯಗಳು, ನಂದಿ ಧ್ವಜ, ವೀರಗಾಸೆ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಈ ದಿನ ಕಾರ್ಯಕ್ರಮ ನಡೀತಿದೆ. ಅದೇ ರೀತಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತೋವಿನಕೆರೆ, ಸೂರ್ಯನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನದಾಗಿ ಬಂದು ಆ, ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ ಹಾಗೂ ಹೆಚ್ಚಿನ ಸಹಕಾರ ನೀಡಿ ಈ ಒಂದು ಜಾತ್ರೆ ಯಶಸ್ವಿಯಾಗಿ ನಡೆಯಲು ಆ, ಸದ್ಭಕ್ತರು ಆ, ಕಾರಣರಾಗಿದ್ದಾರೆ.
ಶ್ರೀ ಬೂದಿಸಿದ್ದೇಶ್ವರ ಸ್ವಾಮಿ, ಶನೇಶ್ವರ ಸ್ವಾಮಿ, ಉಮಾಮಹೇಶ್ವರ ಸ್ವಾಮಿ jatra mohatsava ಹನ್ನೊಂದು ಹನ್ನೆರಡು ಶ್ರೀ ಶನೇಶ್ವರ ಸ್ವಾಮಿ jatra mohatsava.
ಶ್ರೀ ಶನೇಶ್ವರ ಸ್ವಾಮಿ ಕೃಪಾ ಕಟಾಕ್ಷ ತೋವಿನಕೆರೆ ಸಂತೆ ಮೈದಾನದಲ್ಲಿ ಏನಿವತ್ತು ಕಾರ್ಯಕ್ರಮ ಆಯೋಜಿಸಿದ್ದಾರೆ, ನಮ್ಮ ಶನೇಶ್ವರ ಕೃಪೆಯಿಂದ ಎಲ್ಲ ಸಲು ಸಲೀಸಾಗಿ ನೆರವೇರಿದೆ. ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಊರಿನ ಊರಿನಲ್ಲಿ ಅದ್ದೂರಿ ಮೆರವಣಿಗೆಯೊಂದಿಗೆ ತೋವಿನಕೆರೆ ಮತ್ತು ಸೂರ್ನಹಳ್ಳಿ ಗ್ರಾಮಗಳಲ್ಲಿ ಮೆರವಣಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಏನಿವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಎಲ್ಲಾ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು ಎಲ್ಲರ ಸಹಕಾರ ಮತ್ತು ಅವರ ಭಕ್ತಿಯಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡುತ್ತಿದ್ದಾರೆ. ಸೂರ್ನಹಳ್ಳಿ ಗ್ರಾಮಸ್ಥರು ಮತ್ತು ತೋವಿನಕೆರೆ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ನಡೆಸಿಕೊಡಬೇಕಂತ ಅವರಲ್ಲಿ ಕೇಳ್ಕೊಂತ ಇದ್ದೀವಿ.